ಮನೆಯ ಬಳಿ ದೇವಸ್ಥಾನವಿದ್ದರೆ ಏನಾದರೂ ಸಮಸ್ಯೆಗಳಾಗುವುದೇ? ಮನೆಯ ಹತ್ತಿರ ದೇವಸ್ಥಾನವಿರುವುದು ಕೇವಲ ದೇವರ ಆಶೀರ್ವಾದವನ್ನು ತಂದುಕೊಡುತ್ತದೆ ಎಂದು ಭಾವಿಸುವುದು ತಪ್ಪು. ಏಕೆಂದರೆ ಕೆಲವೊಮ್ಮೆ ಅವುಗಳು ನಮಗೆ ಅಶುಭ ಫಲಗಳನ್ನು ಕೂಡ ನೀಡಬಹುದು. ದೇವಸ್ಥಾನದ ಬಳಿ ಮನೆಯಿದ್ದರೆ ಅದು ಶುಭ ಫಲಗಳನ್ನು ನೀಡುವುದೇ ಅಥವಾ ಅಶುಭ ಫಲಗಳನ್ನು ನೀಡುವುದೇ? ದೇವಸ್ಥಾನದ ಬಳಿ ಮನೆ ಇದ್ದರೆ ಏನೆಲ್ಲ ಆಗುವುದೆಂದು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ದೇವರು ಮತ್ತು ದೇವಸ್ಥಾನಗಳಿಗೆ ಭಾರತೀಯ ಸಂಸ್ಕೃತಿಯಲ್ಲಿ ಮತ್ತು ಸಂಪ್ರದಾಯದಲ್ಲಿ ಹೆಚ್ಚಿನ ಮಹತ್ವವಿದೆ. ದೇವಾಲಯಗಳ ದರ್ಶನವನ್ನು ಮಾಡುವುದು ವ್ಯಕ್ತಿಗೆ ಆಧ್ಯಾತ್ಮಿಕ ಅಭಿವೃದ್ಧಿಯನ್ನು ತಂದುಕೊಡುತ್ತದೆ, ಜೀವನದಲ್ಲಿ ಶಾಂತಿ ಮತ್ತು ಸ್ಥಿರತೆಯನ್ನು ತಂದುಕೊಡುತ್ತದೆ. ದೇವಸ್ಥಾನಗಳಿಗೆ ಭೇಟಿ ನೀಡುವುದರಿಂದ ನಾವು ಧನಾತ್ಮಕ ಶಕ್ತಿಯನ್ನು ಪಡೆದುಕೊಳ್ಳಬಹುದು. ಈ ಕಾರಣಕ್ಕಾಗಿ ಮನೆಗಳಲ್ಲೂ ದೇವರ ಕೋಣೆಯನ್ನು ನಿರ್ಮಿಸಿ ಪ್ರತಿನಿತ್ಯವೂ ಪೂಜೆಯನ್ನು ಮಾಡಲಾಗುತ್ತದೆ. ಮನೆಯಲ್ಲಿ ದೇವರ ಕೋಣೆ ಇದ್ದರೆ ಸಾಕ್ಷಾತ್ ಪರಮಾತ್ಮನೇ ಮನೆಯಲ್ಲಿ ನೆಲೆಸಿದಂತೆ ಎನ್ನುವ ನಂಬಿಕೆ ಇದೆ. ಮನೆಯಲ್ಲಿ ದೇವರ ಕೋಣೆ ಇದ್ದರೆ ಶುಭವೆನ್ನುವುದಾದರೆ ಮನೆಯ ಬಳಿ ದೇವಸ್ಥಾನಗಳು ಇರುವುದು ಶುಭವೇ? ಮನೆಯ ಬಳಿ ದೇವಸ್ಥಾನವಿದ್ದರೆ ಏನಾಗುವುದು ನೋಡೋಣ. ದೇವಸ್ಥಾನಗಳಲ್ಲಿ ಕೇವಲ ದೇವರಿಗೆ ಮಾತ್ರ ಪೂಜೆ ಪುನಸ್ಕಾರಗಳ ಜೊತೆಗೆ ಭಜನೆ, ಕೀರ್ತನೆ ಇನ್ನಿತರ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತಿರುತ್ತದೆ. ಈ ಸಮಯದಲ್ಲಿ ಸಾವಿರಾರು ಜನರು ದೇವಾಲಯಗಳಿಗೆ ಬಂದು ಸೇರುತ್ತಾರೆ. ಕೆಲವೊಬ್ಬರು ದೇವರ ದರ್ಶನಕ್ಕೆ ಬಂದಿದ್ದರೆ ಇನ್ನು ಕೆಲವರು ದೇವಸ್ಥಾನಗಳಲ್ಲಿ ನಡೆಯುವ ಧಾರ್ಮಿಕ ಕಾರ್ಯಗಳಲ್ಲಿ ಪಾಲ್ಗೊಳ್ಳಲು ಬಂದಿರುತ್ತಾರೆ. ಇದರಿಂದ ಒಬ್ಬರು ಇನ್ನೊಬ್ಬರ ನಡುವೆ ಸಂವಹನ ನಡೆಯುತ್ತದೆ. ಪರಸ್ಪರರ ಭಾವನೆಗಳು, ಮಾತುಗಳು ಬದಲಾಗುತ್ತವೆ, ಸಂಬಂಧಗಳು ಗಟ್ಟಿಯಾಗುತ್ತದೆ. ಸಮಾಜದಲ್ಲಿ ನಮ್ಮನ್ನು ನಾವು ಗುರುತಿಸಿಕೊಳ್ಳಲು ಇದು ಸಹಕಾರಿಯಾಗಿದೆ. ದೇವಸ್ಥಾನಗಳಲ್ಲಿ ಆಧ್ಯಾತ್ಮಿಕ ಕಾರ್ಯಗಳು ಹೆಚ್ಚಾಗಿ ನಡೆಯುವುದರಿಂದ, ಪೂಜೆ ಪುನಸ್ಕಾರಗಳು, ದೇವರ ನಾಮಗಳು ಹೆಚ್ಚಾಗಿ ನಡೆಯುವುದರಿಂದ ಅಲ್ಲಿನ ವಾತಾವರಣವು ಗಂಧ, ಹೂವು, ಧೂಪ ದ್ರವ್ಯಗಳ ಪರಿಮಳಗಳಿಂದ ತುಂಬಿರುವುದರಿಂದ ಅಲ್ಲಿ ಧನಾತ್ಮಕ ಶಕ್ತಿಯ ಸಂಚಾರ ಹೆಚ್ಚಾಗಿರುತ್ತದೆ. ಅಲ್ಲಿ ಸೃಷ್ಟಿಯಾಗುವ ಧನಾತ್ಮಕ ಶಕ್ತಿಯು ನಮ್ಮ ಮನೆಯನ್ನು ಪ್ರವೇಶಿಸುತ್ತದೆ. ಇದು ಕುಟುಂಬದ ಸದಸ್ಯರಿಗೆ ಉತ್ತಮ ಆರೋಗ್ಯ ಪ್ರಯೋಜನಗಳನ್ನು ನೀಡುವುದರ ಜೊತೆಗೆ ಶಾಂತವಾದ ವಾತಾವರಣವನ್ನು ಕಲ್ಪಿಸಿಕೊಡುತ್ತದೆ. ಇದು ನಮ್ಮ ಮನೆಯಲ್ಲಿನ ನಕಾರಾತ್ಮಕ ಶಕ್ತಿಯನ್ನು ಮನೆಯಿಂದ ದೂರ ಮಾಡುವುದು. ದೇವಾಲಯದ ಬಳಿ ಮನೆಯನ್ನು ಹೊಂದಿರುವುದರಿಂದ ಅಲ್ಲಿ ನಡೆಯುವ ಪ್ರತಿಯೊಂದು ಧಾರ್ಮಿಕ ಚಟುವಟಿಕೆಗಳಲ್ಲೂ ಪಾಲ್ಗೊಳ್ಳಲು ಇಷ್ಟಪಡುತ್ತೇವೆ. ಧ್ಯಾನ, ಪ್ರಾರ್ಥನೆ ಮತ್ತು ಸತ್ಸಂಗದಲ್ಲಿ ಭಾಗವಹಿಸಲು ಅವಕಾಶಗಳು ದೊರೆಯುತ್ತದೆ. ಇದು ಮಾನಸಿಕ ಶಾಂತಿ ಮತ್ತು ಆಧ್ಯಾತ್ಮಿಕ ಪ್ರಗತಿಯನ್ನು ಪಡೆದುಕೊಳ್ಳಲು ಸಹಾಯ ಮಾಡುತ್ತದೆ. ಈ ಆಧ್ಯಾತ್ಮಿಕ ವಾತಾವರಣವು ವ್ಯಕ್ತಿಯ ಜೀವನದಲ್ಲಿ ಸಮತೋಲನ ಮತ್ತು ಸ್ಥಿರತೆಯನ್ನು ತರುತ್ತದೆ. ಇದರಿಂದಾಗಿ ಒತ್ತಡ ಮತ್ತು ಆತಂಕ ಕಡಿಮೆಯಾಗುತ್ತದೆ.
ಶಾಸ್ತ್ರದಲ್ಲಿ ದೇವಸ್ಥಾನದ ನೆರಳು ಮನೆಯ ಮೇಲೆ ಬೀಳಬಾರದು, ಅದನ್ನು ಅಶುಭವೆಂದು ಹೇಳಲಾಗಿದೆ. ಅದನ್ನು ಛಾಯಾವೇದ ಎಂದು ಕರೆಯಲಾಗುತ್ತದೆ. ಇದನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. ವಿಶೇಷವಾಗಿ ದೇವಸ್ಥಾನದ ನೆರಳು ಆರು ಗಂಟೆಗಳಿಗಿಂತ ಹೆಚ್ಚು ಕಾಲ ಮನೆಯ ಮೇಲೆ ಬಿದ್ದರೆ ಅದು ವಾಸ್ತು ದೋಷವನ್ನು ಉಂಟು ಮಾಡಬಹುದು. ಈ ದೋಷವು ಕುಟುಂಬ ಸದಸ್ಯರ ಆರೋಗ್ಯ, ಸಮೃದ್ಧಿ ಮತ್ತು ಮಾನಸಿಕ ಶಾಂತಿಯ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಹಾಗಾದರೆ ಯಾವ ದೇವರ ದೇವಸ್ಥಾನ ಎಷ್ಟು ದೂರವಿರಬೇಕು? ಶಿವನ ದೇವಸ್ಥಾನವು ನಮ್ಮ ಮನೆಯಿಂದ ಸುಮಾರು ಏಳ್ನೂರ ಐವತ್ತು ಮೀಟರ್ ಒಳಗೆ ಇದ್ದರೆ ಅದು ಮನೆಗೆ ಸಮಸ್ಯೆಗಳನ್ನು ತರುವುದು. ವಿಷ್ಣು ದೇವಸ್ಥಾನವು ನಮ್ಮ ಮನೆಯಿಂದ ಸುಮಾರು ಮೂವತ್ತು ಅಡಿಗಳಷ್ಟು ಒಳಗೆ ಇದ್ದರೆ ದುರಾದೃಷ್ಟ ಉಂಟಾಗುವುದು. ದೇವಿ ದೇವಸ್ಥಾನವು ಸುಮಾರು ನೂರ ಎಂಬತ್ತು ಮೀಟರ್ ಒಳಗೆ ಇದ್ದರೆ ಕುಟುಂಬದ ಸದಸ್ಯರಲ್ಲಿ ಆರೋಗ್ಯದ ಸಮಸ್ಯೆಗಳು ಹೆಚ್ಚಾಗುವುದು. ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ನೂರ ಇಪ್ಪತ್ತು ಮೀಟರ್ ಒಳಗೆ ಮನೆ ಇದ್ದರೆ ಅದು ವಾಸ್ತು ದೋಷವನ್ನು ಕೂಡ ತರಬಹುದು. ಇದಲ್ಲದೆ ಮನೆಯ ಯಾವುದೇ ದಿಕ್ಕಿನಲ್ಲಿ ಮುನ್ನೂರು ಮೀಟರ್ ಒಳಗೆ ಶಿವ ದೇವಾಲಯವು ಅಶುಭ ಪರಿಣಾಮಗಳನ್ನು ಬೀರುತ್ತದೆ. ಮನೆಯ ಎಡಭಾಗದಲ್ಲಿ ದುರ್ಗಾ, ಗಾಯತ್ರಿ, ಲಕ್ಷ್ಮಿ ಅಥವಾ ಯಾವುದೇ ಇತರ ದೇವತೆಯ ದೇವಾಲಯವಿದ್ದರೆ ಅದು ಅಶುಭ. ಮನೆಯ ಹಿಂಭಾಗದಲ್ಲಿ ವಿಷ್ಣುವಿನ ದೇವಾಲಯ ಅಥವಾ ಅವನ ಯಾವುದೇ ಅವತಾರಗಳ ದೇವಾಲಯವಿದ್ದರೂ ಅದು ಶುಭವಲ್ಲ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.